ಆಡುನು ಜೋಕಾಲಿ, ನಾನು ನೀನು ಆಡುನು ಜೋಕಾಲಿ, ಕೂಡಿ ಆಡೆವ್ ಅಂಗಳದಲ್ಲಿ, ಉಂಡೆವ್ರಿ ಒಂದೇ ಗಂಗಾಳದಲ್ಲಿ, ಕೂಡಿ ಆಡೆವ್ ಅಂಗಳದಲ್ಲಿ, ಉಂಡೆವ್ರಿ ಒಂದೇ ಗಂಗಾಳದಲ್ಲಿ. ಪ್ರೀತಿಯ ಅಕ್ಕನ ನಾಯಂಗ ಮರಿಯಲಿ, ಪ್ರೀತಿಯ ಅಕ್ಕನ ನಾಯಂಗ ಮರಿಯಲಿ, ಗಂಡನ ಮನೆಯಲ್ಲಿ, ಆ ಗಂಡನ ಮನೆಯಲ್ಲಿ ಅಕ್ಕ ನಿನ್ನ ಹೆಂಗ ಮರಿಯಲಿ, ಮರೆತು ನಾಯಂಗ ಬಾಳಲಿ. ಪಂಚಮಿ ಹಬ್ಬಕ್ಕ ಕರಿಲಕ್ಕ ಬರ್ತೀನಿ, ನಾಗರ ಪಂಚಮಿಗೆ ಕರಿಲಕ್ಕ ಬರ್ತೀನಿ, ಆಡುನು ಜೋಕಾಲಿ, ಎಲ್ಲರೂ ಆಡುನು ಜೋಕಾಲಿ. ಕನ್ನಡ ನಾಡಿನ ಕಲಾಭಿಮಾನಿಗಳೇ ಅಗಲಿತು ಇವರತ್ನ, ಕನ್ನಡ ನಾಡಿನ ಕಲಾಭಿಮಾನಿಗಳೇ ಅಗಲಿತು ಇವರತ್ನ. ಜಾತಿ ಮತ ಕುಲ ಗೋತ್ರಕ್ಕೂ ಮೀರಿದ ದೇವತ ಮನುಷ್ಯನಾಥ, ಪುನೀತನೆಂಬ ನಾಮ ಉದರಸಿ ಮೆರೆದನು ಪರಮಾತ್ಮ, ಜಗದೊಳು ಮೆರೆದನು ಪುಣ್ಯಾತ್ಮ. ಗಾಜನೂರಿನ ಪಾರ್ವತಮ್ಮನ ಉದರಲ್ಲಿ ಜನಸಿದನು, ಬಂಗಾರ ಮನುಷ್ಯನ ಭಾಗ್ಯಕ್ಕೆ ಒಲಿದು ಮಗನಾಗಿ ಬಂದವನು, ಬಾಲ ನಟನಾಗಿ ಭಕ್ತ ಪ್ರಹ್ಲಾದಂದ ಹೆಸರ ಪಡೆದವನು, ಅಣ್ಣವರ ಪುಣ್ಯ ಮಗನಿವನು. ಕನ್ನಡ ನಾಡಿನ ಕಲಾವಿದರಿಗೆ ಕಲ್ಪವೃಕ್ಷನಿವನು, ಅಭಿಮಾನಿಗಳೇ ನಮ್ಮನೆ ದೇವರು ಎಂದು ಅಂದವನು. ಕಲಿಯುಗದೊಳಗ ಕರ್ಣನ ಅವತಾರ ತಾಳಿ ಬಂದವನು, ಬೆಟ್ಟದ ಹೂವಾಗಿ ಮೆರೆದವನು. ಕನ್ನಡ ನಾಡಿನ ಕಲಾಭಿಮಾನಿಗಳೇ ಅಗಲಿತು ಇವರತ್ನ, ಜಾತಿ ಮತ ಕುಲ ಗೋತ್ರಕ್ಕೂ ಮೀರಿದ ದೇವತ ಮನುಷ್ಯನಾಥ, ಪುನೀತನೆಂಬ ನಾಮ ಉದರಸಿ ಮೆರೆದನು ಪರಮಾತ್ಮ, ಜಗದೊಳು ಮೆರೆದನು ಪುಣ್ಯಾತ್ಮ. ಅನಾಥರುದ್ಧಾರ ಬಾಳಲ್ಲಿ ಬಂದು ಬೆಳಕಾಗಿ ನಿಂತವನು, 19 ಗೋಶಾಲೆಗಳಿಗೆ ನೆರವು ನೀಡಿದನು, 1800 ಬಡ ಹೆಣ್ಣ ಮಕ್ಕಳಿಗೆ ವಿದ್ಯೆ ಕೊಡಿಸಿದನು, ಶಕ್ತಿಧಾಮ ನಿತ್ಯ ನಡೆಸಿದನು. ಕನ್ನಡ ನಾಡಿನ ಕಲಾಭಿಮಾನಿಗಳೇ ಅಗಲಿತು ಇವರತ್ನ, ಜಾತಿ ಮತ ಕುಲ ಗೋತ್ರಕ್ಕೂ ಮೀರಿದ ದೇವತ ಮನುಷ್ಯನಾಥ, ಪುನೀತನೆಂಬ ನಾಮ ಉದರಸಿ ಮೆರೆದನು ಪರಮಾತ್ಮ, ಜಗದೊಳು ಮೆರೆದನು ಪುಣ್ಯಾತ್ಮ.
ನೋಡಿ, ಗಂಟ್ಲಿಲ್ಲ ಅಂದ್ರೆ ಎಷ್ಟು ಜೋರಾಗಿ ಬಂತು ನೋಡಿ.
ಸೂಪರ್, ಸಕ್ಕತ್ತಾಗಿತ್ತು.
ಬೆಂಗಳೂರು ಬಂದು 2 ತಿಂಗಳಾಯ್ತು.
ಇವನೇ ಬರ್ತಿರೋದು ಇದು.
ತುಂಬಾ ಚೆನ್ನಾಗಿದೆ.
ನಾನು ಊರಲ್ಲಿದ್ದ ಕಂಟಿನ್ಯೂ ಕಾರ್ಯಕ್ರಮ ಹೋಗ್ತಿದ್ದು, ದನಿ ಸರ ಇರ್ತಿತ್ತು.
ಸೂಪರ್.
ಡ್ಯೂಟಿ ಮೇಲೆ ಬಂದ.
ಒಳ್ಳೆ.